ಗೋಕಾಕ ಮತ್ತು ಚಿಕ್ಕೋಡಿ ಎರಡೂ ಆಗ್ಬೇಕಂತ ಇವತ್ತಿನ ಗೋಕಾಕ್ ಜಿಲ್ಲಾ ಹೋರಾಟ ಸಮಿತಿಯಲ್ಲಿ ಡಿಮಾಂಡ್ ಮಾಡಿದ್ವಿ. ಸೊ ಅವರು ಫಸ್ಟ್ ಟೈಮು ಜಿಲ್ಲಾ ಶಾಸಕರನ್ನ ಕರಿತೀವಿ ಅಂತ ಹೇಳಿದ್ದಾರೆ.
ಹಾಂ ಸರ್.
ಸೊ ಅವ್ರದ್ದು ಅಭಿಪ್ರಾಯ ಪಡೆಯೋಣ, ಎಮ್ ಎಲ್ ಸಿ ಎಂ ಪಿಗಳು ಅವ್ರದ್ದು ಅಭಿಪ್ರಾಯ ಪಡೆದು ನಾನು ಅಂತಿಮ ನಿರ್ಣಯ ಮಾಡೋಣ ಅಂತ ಇವತ್ತು ಬರ ನಿಯೋಗಕ್ಕೆ ಭರವಸೆ ನೀಡಿದ್ದಾರೆ.
ಯಾವಾಗ ಏನಾದರೂ ಸಭೆ ಕರಿತೀರಿ ಸರ್?
ಸರ್, ಪ್ರತಿ ಬಾರಿ ಕೂಗು ಹೆಚ್ಚಾದಾಗ ಸರ್, ಜಿಲ್ಲಾ ಹೋರಾಟದ ಕೂಗು ಹೆಚ್ಚಾದಾಗ ಸರ್ ಈ ಸಭೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಸರ್, ಯಾವಾಗ ಸಭೆ ಆಗತ್ತೆ?
ಅಲ್ಲ, ಸಭೆ ಮಾಡ್ತೈತಿ, ಹಿಂದೆ ಯಾವಾಗ ಹೇಳಿಲ್ಲ. ಫಸ್ಟ್ ಟೈಮ್ ಸಭೆ ಆಗ್ತಾ ಇದೆ. ಶಾಸಕರ ಸಭೆ ಆಗೋದು ಇದು ಫಸ್ಟ್ ಟೈಮು. ಮನವಿ ಕೊಟ್ಟಿದ್ರು, ಹೋರಾಟ ಆಗ್ತಾ ಇತ್ತು, ಪ್ರತಿಭಟನೆ ಆಗ್ತಾ ಇತ್ತು. ಶಾಸಕರ ಸಭೆ ಯಾವಾಗ ಇಲ್ಲ, ಈ ಸಾರಿ ಅಧಿವೇಶನದಲ್ಲಿ ಮಾಡ್ತಾ ಅಂತ ಹೇಳಿದ್ದಾರೆ.
ಸರ್, ನೀವು ಯಾವ್ಯಾವ ಜಿಲ್ಲೆಗಳು ಆಗ್ಬೇಕಂತೇಳಿ ಮನವಿ ಮಾಡಿದ್ರಿ?
ಮೂರು ಇದೆ, ಮೂರು ಇದೆ, ಎರಡೂ ಇದೆ. ಅಂದರೆ ಚಿಕ್ಕೋಡಿ ಮತ್ತು ಗೋಕಾಕ್.
ಹಾಂ ಸರ್. ಒಂದು ಕಡೆ ಅಥಣಿ, ಮತ್ತೊಂದು ಕಡೆ ಬೈಲಹೊಂಗಲದವರು ನಮಗೆ ಆಗ್ಬೇಕು.
ಇಲ್ಲ ಇಲ್ಲ, ಅದು ಅದು ಯಾವುದೂ ಆಗಲಿಕ್ಕೆ ಕಷ್ಟದ ಕೆಲಸ.
ಹಾಂ
ಯಾಕಂದ್ರೆ ಮುಂಚೆ ಇವೆಲ್ಲ ಶಿಫಾರಸಾಗಿಬಿಟ್ಟು ಇದಕ್ಕೆ ಭೌಗೋಳಿಕ ಹಿನ್ನೆಲೆ ಇದೆ, ಆರ್ಥಿಕ ಹಿನ್ನೆಲೆ, ಎಲ್ಲ ಸೌಲಭ್ಯಗಳ ಆಧಾರದ ಮೇಲೆ ಸುಮಾರು ಇಪ್ಪತ್ತು ವರ್ಷಗಳಿಂದ ರೆಕಮೆಂಡ್ ಆಗಿದಂಥ ಇವು ಜಿಲ್ಲೆಗಳು.
ಹಾಂ.
ಸರ್, ಸಿಎಂ ಸಿದ್ರ ಸಿಎಂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗಲೇ ಈ ಬೇಡಿಕೆ ಈಡೇರುತ್ತಾ ಅಂತ.
ನಾನು ನೋಡೋಣ, ಆದಷ್ಟು ಬೇಗ ಇತ್ಯರ್ಥ ಮಾಡಲಿಕ್ಕೆ ಹೇಳಿದ್ದೀವಿ. ಆದರೆ ಒಳ್ಳೆಯದು, ವಿಭಜನೆ ಆಗೋದು ಒಳ್ಳೆಯದು. ಓಕೆ.
Thank you.